ಚೆನ್ನಾಗಿ ನಿದ್ದೆ ಬಂತೆ ರಾತ್ರಿ?
ಹ್ಞೂ ಮನೆ ಕಣ್ಣಪ್ಪ, ಚೆನ್ನಾಗಿ ನಾನು ನಿದ್ದೆ ಬತ್ತೈತಿ. ಹ್ಞೂ ಈಗ ಒಂದೊಂದು ಸತಿ ಎದ್ದಾಗ ಪೇಪರ್ಮೆಂಟ್ ಸೀಪಂಗಾಗುತ್ತೆ ಅಷ್ಟೇನೆ, ಚಾಕ್ಲೇಟ್ ತಿಮ್ಮಂಗಾಗುತ್ತೆ. ಒಂದೊಂದು ಸತಿ ಚಾಕ್ಲೇಟ್ ತಿಂತೀನಿ. ಹ್ಞೂ ಒಂದೊಂದು ಸತಿ ನನಗೆ ಎದ್ದಾಗ ಹಂಗೆ ಅನ್ಸುತ್ತೆ ಒಂದೊಂದು ದಿನ. ಹ್ಞೂ ಒಂದೊಂದು ದಿನ ಏನು ಅನ್ಸಲ್ಲ, ಇನ್ನೇನು ಸಿಪ್ಪಬೇಕು ಅಂತ ಅನ್ಸಲ್ಲ.
ಜಾಸ್ತಿ ತಿನ್ನಬೇಡ, ಉಳುಕಲ್ಲಾಗ್ತವೆ. ಹ್ಞೂ ನೀನು ಸಿಕ್ದಾಗಿಂದನೂ ನನಗೊಂಥರ ಅದೃಷ್ಟ ಬಂದಂಗೆ ಆಗೈತೆ. ಹ್ಞೂ ನಿಜವಾಗ್ಲೂ ನನಗೇನೋ ಒಂಥರ ಒಳ್ಳೇದಾಗ್ತೈತೆ ಕಣೆ ದಿ ಇವಳೆ ಜಾನಕಿ. ಹ್ಞೂ ನೀನು ನನಗೆ ಸಿಕ್ದಾಗಿಂದನೂ, ನಾನು ನಿನ್ನ ಮದುವೆ ಆದಾಗಿಂದಲೂ ಏನೋ ಒಂಥರ ನನಗೆ ಮನಸ್ಸಿಗೆ ಒಂಥರ ಶಾಂತಿ, ನನ್ನ ಮನಸ್ಸಿಗೆ ಒಂಥರ ಏನೋ ಒಂಥರ ನೆಮ್ಮದಿ ಆದಂಗೆ ಆಗ್ತೈತೆ. ಹ್ಞೂ ನೀನು ನೋಡಿದ್ರೆ ಒಂಥರ ನನಗೆ ಅದೃಷ್ಟ ಇದು ಏನೋ ಒಂಥರ ನನಗೆ ಒಳ್ಳೇದಾಗ್ತೈತೆ ಅನಿಸುತ್ತೆ.
ಹೌದೇ, ಹಂಗೆ ಅನ್ಸುತ್ತೆ ನಾನು ನೋಡಿರೆ. ಹ್ಞೂ ನೀನಂತೂ ಗೊರ್ಕೆ ಹೊಡ್ಕೊಂಡು ಮನೀ ಕೆಮ್ತಿಯಪ್ಪ. ಹ್ಞೂ ನನ್ನ ಮ್ಯಾಗ ಹಂಗೆ ಕಾಲು ಹಾಕ್ತೀಯ, ಕಾಲು ಹಾಕಿ ನನಗೆ ನೋಯ್ತವೆ ಕಾಲು, ನನ್ನ ಮ್ಯಾಗ ಕಾಲು ಹಾಕಿ ಮನೆ ಕೆಮ್ತೀಯ.
ಮತ್ತು ನೀನು ನನ್ನ ಹೆಂಡ್ತಿ ಅಲ್ಲ, ಅದಕ್ಕೆ ಹ್ಞೂ ನಿನ್ನ ಮ್ಯಾಗ ಕಾಲು ಹಾಕ್ಕೊಂಡು ಮನಿಕ್ಯಮದು. ಹ್ಞೂ ಬಿಡು ಹೋಗಲಿ. ಹ್ಞೂ ಕಾಲು ನೋಯ್ತವ, ನಾಳೆಯಿಂದ ಬಿಡು ಹಂಗಾದ್ರೇನೆ ನಿನ್ನ ಮ್ಯಾಗ ಕಾಲು ಹಾಕಲ್ಲ. ಹ್ಞೂ ಚೆನ್ನಾಗಿ ನಿದ್ದೆ ಮಾಡ್ತೀಯಲ್ಲ ಹಂಗಾರೆ. ಹ್ಞೂ ನಿದ್ದೆ ಬಂತ ಚೆನ್ನಾಕೆ?
ಹ್ಞೂ ಇದ್ವಂತಪ್ಪ, ನಾನೇ ಚೆನ್ನಾಗಿ ನಿದ್ದೆ ಮಾ ನಿದ್ದೆ ಮಾಡಿದೆ. ಕಾಪಿ ಕಾಸನೆ ಆಲೈಸ್ಕೊಂಬಿಟ್ಟು ಹೋಗಿ.
ಹ್ಞೂ ಕಸ ಹೊಡ್ದಲ್ಲ ಬಾಗ್ಲಾಗ್ಳದೆಲ್ಲನ ಬಿಡು. ನೀನೇನೆ ಆತನು ಸಗಣಿ ಪಗಣಿ ಹಾಕಕ್ಕೆ ಹೋಗ್ಬಿಡ, ತಂದು ಹಾಕ್ಲಾಳ ಅವಳು. ಹ್ಞೂ ಅವಳೇ ಹಾಕ್ತಾಳೆ ತಂದು. ನೀನು ಜಾಸ್ತಿನ ಮೈ ನೆಸ್ಕೊಂಬಕ್ಕೆ ಹೋಗ್ಬೇಡ. ನೀನೊಂದು ನೀನೊಂದು ಕೆಲಸ ಮಾಡಿದ್ರೆ ಅವಳೊಂದು ಮಾಡ್ಬೇಕಂತ ಹೇಳಿರೋದು. ಹ್ಞೂ ನೀನೆಲ್ಲ ಒಳಗೆ ಇನ್ನೂ ಬಿದ್ಕೊಂಡು ಅವಳು ನೋಡಿ ಎದ್ದೇ ಇಲ್ಲ. ಹ್ಞೂ ಅದಕ್ಕೇನೆ ನೀನು ಇವಾಗ ಕಸ ಹೊಡೆದಿದ್ದೀಯ ಅಂದಮೇಲೆ ಅವಳೆಲ್ಲ ನೀರು ಹಾಕ್ಲಾಳ. ಹ್ಞೂ ಅವಳು ಕಸ ಇಲ್ಲಾಂದರೆ ಅವಳು ಬೇಗ ಎದ್ದು ಕಸ ಹೊಡಿಲಾಳ ಅಷ್ಟೇ, ಹಂಗೆ ಮಾಡಬೇಕು.
ಹ್ಞೂ ಅವಳೆ ಆತಕ್ಕೆ ಹಾಕ್ತಾಳೆ, ಹಾಕಲ್ಲ ನನಗೆ ಬೈತಾಳೆ, ಹಾಕಿಲ್ಲ ಇಡತ್ತಾದ್ರೂ ಕಸ ಹೊಡೆದಿದ್ಯಾ ಸಗಣಿ ತಂದು ಹಾಕಿಲ್ಲ ಅಂತ ಬೈತಾಳೆ. ಹೋಗ್ರಪ್ಪನ್ ತಂದು ಒಂದಿಟ್ಟು ಹಾಕ್ತೀನಿ ತಡಿ, ಹಾಕಿ ಕಾಪಿ ಕಾಸ್ತೀನಿ.
ಥೋ ಹೆದ್ರಿಕೆಮಕ್ಕೆ ಹೋಗ್ಬಿಡ, ಸುಮ್ಮನಿರು. ಯಾಕೆ ಹೆದ್ರಿಕೆಮಕ್ಕೆ ಹೋಗ್ತೀಯ? ಹೆದ್ರಿಕೊಂಡೊಟ್ಟನು ಎದುರಿಸ್ತಾರೆ. ಈಗ ನಾನು ಫಸ್ಟ್ ಎದ್ದು ಕಸ ಹೊಡಿತೀನಿ, ಇಲ್ಲ ನೀನು ಫಸ್ಟ್ ಎದ್ದು ಕಸ ಹೊಡಿ, ಆಮೇಲೆ ಬೇಕಾದ್ರೆ ನಾನು ಸಗಣಿ ತಂದು ಹಾಕ್ತೀನಿ ಅಂತನ್ನು ಅಷ್ಟೇನೆ. ಹ್ಞೂ ಅವಳು ಎದ್ದು ಬೇಗ, ಅವಳು ಬೇಗ ಇವಾಗ ಎದ್ದೇಳಿಸ್ಬೇಕಂದ್ರೆ ಹಂಗೆ ಮಾಡ್ಬೇಕು. ಅವಳು ಅವಳು ಬೇಗ ಎದ್ದೇಳ್ಬೇಕು ಅಂತಂದರೆ ಕಸ ಹೊಡಿಬೇಕು. ಹ್ಞೂ ಎದ್ದು ಬೇಗ ಎದ್ದು ಕಸ ಹೊಡಿಲೇಳು, ಕಸ ಹೊಡೆದು ಬಿತ್ಕೊಂಬ್ಲೇಳು, ಆಮೇಲೆ ಬೇಕಾದ್ರೆ ನೀನು ಮಾಡ್ಕೊಂಬಂತಿ. ಹ್ಞೂ ನೀನು ಕಸ ಹೊಡೆದಿದ್ದೀಯ ಅಂದ್ರೆ ಅವಳು ನೆಲ ಒರೆಸ್ಬೇಕು ಹಂಗೆ. ಓ ಅವಳು ಕಸ ಹೊಡೆದವಳಂದ್ರೆ ನೀನು ನೆಲ ಒರೆಸ್ಬೇಕು. ಹಂಗೆ ಮನ್ಸರಿಸ್ಕೊಂಡು ಮಾಡಬೇಕು. ಏ ನೀನು ಒಬ್ಬಳೇ ಮಾಡ್ಬೇಕು ಅಂಬೋದೇನಿಲ್ಲ, ಸುಮ್ಮನಿರು. ಅವಳು ಬೇಕಂದ್ರೆ ಹಾಕ್ಯಂಬ್ಲೇಳು. ಓ ಮಾತಾಡಲಿ, ಅವಾಗ ಹೇಳ್ತೀನಿ ನಾನು.
ಎದೆ ದೇಸ್ಕೆಲೆ ಎರಡು ಮಾತಾಡ್ತಾ ಕುಕ್ಕೊಂಡೆ. ಹ್ಞೂ ಒಟ್ಟುರ್ದೋಗುತ್ತೆ ನನ್ನ ಮಗ ನೋಡಿರು ನನಗೆ. ಹ್ಞೂ ನಿಮ್ಗೆ ಹೆಂಗೆ ಹೇಳೋಣಪ್ಪ, ನಾ ಹೇಳಿದ ಮಾತೇ ಕೇಳಲ್ಲ ಮಂಗ. ಅವತ್ತು ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ಹ್ಞೂ ಅಷ್ಟಿದು ನೆನೆಸ್ಕೆ ಬಿಟ್ರೆ ನನಗಂತೂ ಹೊಲದ್ದು ರಾತ್ರಿ ಎಲ್ಲ ನಿದ್ದೆ ಬರಲ್ವಾಗತ್ತೆ. ಹ್ಞೂ ಅಲ್ಲೇ ಏಳತ್ತಾಗೈತೆ ಏಳತ್ತಾಗೈತೆ ಇನ್ನು ಮಾತಾಡ್ತಾ ಕುಕ್ಕಂಡವಳೆ. ಹ್ಞೂ ಕದ್ರಾಕಲ್ವೇನಿ, ವಾರ ಬೇರೆ ಇವತ್ತು. ಅದೇ ನಾನು ನೋಡ್ತಾ ಇದ್ನತ್ಲ, ಹೊರ್ಗಡೆಗೆ ಹೋಗಿ ಬಂದೆ. ಹೊರ್ಗಡೆಗೆ ಹೋಗಿ ನಾನು ಶಮ್ ತಗೊಂಡೋಗಿ ಟೀಕ ತೊಳ್ಕೊಂಬಂದು ನಾನು ನೋಡ್ತಾ ಇದ್ದೀನಿ. ಹ್ಞೂ ಅಲ್ಲ ನೋಡು, ಇನ್ನೂ ಕದ್ರ ಹಾಕಿಲ್ಲ, ಯಾಕ ಏಳತ್ತಾಗೈತೆ. ಇವತ್ತು ವಾರ ಬೇರೆ, ಹಾಂ ಶನಿವಾರ ನೋಡು. ಮನೆ ಬಾಕ್ಲು ನೋಡಿ ರೋಟನು ಹಾಳು ಬಿದ್ದೈತಿ, ಇನ್ನು ಬಾಕ್ಲಿ ನೀರು ಹಾಕಿಲ್ಲ, ರಂಗಲೆ ಬಿಟ್ಟಿಲ್ಲ, ಬಾಕ್ಲಿ ಬೊಟ್ಟಿಕ್ಕಿಲ್ಲ ಅಂತ ಹೇಳಿ ನೋಡ್ತಾ ಇದ್ನೊಂದು ವೀಕಿಲ್ಲ ಅಂತ. ಹ್ಞೂ ಯಾಕ ಕುಕ್ಕೊಂಡು ಮಾತಾಡ್ತಾ ಇದ್ದಾಳೆ.
ಅವಳು ಮಾಡಲ್ಲ. ಹಾಂ, ಅವಳ್ಯಾಕೆ ಮಾಡಬೇಕು? ಅವಳೆಲ್ಲನ ಕಸ ಹೊಡೆದಿದ್ದಾಳೆ, ನೀನು ಮಾಡು.
ಮಾಡ್ಬೇಕಣ, ದಿನ ಅವಳು ಏನು ವರ್ಕ್ ಮಾಡ್ತಿದ್ಲ ಅದನ್ನ ಮಾಡಬೇಕು. ಓ
ತಿಂತಕ ಬಿದ್ಕೊಂಬರಲ್ಲ ಅವಳು. ಆರು ಗಂಟೆಗೆ, ಐದು ಮುಕ್ಕಾಲು ಆರು ಗಂಟೆಗೆ ಎದ್ದಾಳ್ತಾಳೆ. ಎದ್ಬಿಟ್ಟು ಎಲ್ಲ ಕಸ ಗಿಸ ಎಲ್ಲ ಒರ್ದ ಹೊಡೆದಿದ್ದಾಳೆ. ನೀನೀಗ ನೀನು ಕಸ ಹೊಡಿತೀಯಾ? ಹೋಗ್ಬೇಕಾದ್ರೆ ಅವಳು ಸಗಣಿ ತಂದು ಹಾಕ್ತಾಳೆ. ಅನುಸರಿಸ್ಕೊಂಡು ಮಾಡ್ಬೇಕಷ್ಟೇ. ಅವಳೇ ನನ್ನ ಹೆಂಡ್ತಿ ಏನು ಬಿಟ್ಟು ಸಿಕ್ಕಿಲ್ಲ ನೀನು ಮಾಡೋಕ್ಕೆ. ಹಾಂ, ಬಾಯಿ ಮುಚ್ಕೊಂಡು ಬಿದ್ದಿರು, ನೀನು ಮಾತಾಡಬೇಡ. ಓ, ಅವಳು ಮಾಡಲ್ಲ, ಅವಳು ಕಸ ಹೊಡೆದವಳೆ. ನೀನು ಎದ್ದು ಹೊಡಿಬೇಕಾದ್ರೆ ಅವಳಿಗೆ ಸಗಣಿ ತಂದು ಹಾಕ್ತಾಳೆ ಅಷ್ಟೇನೆ.
ಯಾರು ಬೇಗ ಎದ್ದಾಳ್ತಾರ ಅವರು ಕಸ ಹೊಡಿಯೋದು. ಹ್ಞೂ ನೀನು ಎದ್ದು ಬೇಕಾದ್ರೆ ಹೊಡಿ, ಎದ್ದಾಳಕ್ ಮೈ ಬಾರ ಬಿತ್ಕೊಂಡಿರ್ತಾಳೆ, ನನಗೆ ಹೇಳ್ತಾಳೆ. ಹ್ಞೂ ನೋಡು ಚಂಜು, ನನಗೆ ಹೇಳ್ತಾಳೆ.
ಹಾಕ್ಬೇಡ, ಸುಮ್ಮನಿರು. ಹಾಕ್ಲೇಳು ತಂದು. ಓ, ಇವಳು ಮಾತ್ರ ಸಗಣಿ ಕೈ ಕಲ್ಲ, ನನ್ನ ಸಗಣಿ ಕೈ ಕಲ್ಲ, ಸಗಣಿ ಹಾಕಲ್ಲ ಅಂತಾಳೆ. ನನ್ನ ಹೆಂಡ್ತಿ ಮಾತ್ರ ಏನು ಬಿಟ್ಟು ಸಿಕ್ಕವಳು ಹಾಕಕ್ಕೆ ನಿನಗೆ? ಹಾಂ, ಇನ್ನು ಇವಳು ಏಳು ಗಂಟೆಗೆ ಎದ್ದು ಇವಳಿಗೆ ಎಲ್ಲ ರೆಡಿ ಮಾಡಿರಬೇಕು. ಮಾಡೇ ನಿನ್ನ. ಓ, ನನ್ನ ಹೆಂಡ್ತಿ ನಿನಗೆ ಬಿಟ್ಟು ಸಿಕ್ಕಿಲ್ಲ.
ಲೇ ನಿನ್ಗೇನು ತಲ್ಗಿಲ್ ಕೆಟ್ಟೈತೇನೋ ಸಂಜು, ಯಾಕೆ ಹಿಂಗೆ ಮಾತಾಡ್ತೀಯಾ? ಅಲ್ಲ ಅವಳಿಗೆ ಯಾಕೆ ಹಂಗಂತೀಯ? ಇವಳಿಗೆ ತಿಳುವಳಿಕೆ ಇಲ್ಲ ಕಣೋ, ಇವಳು ಮಾತು ಕೇಳಿ ಮಾತಾಡ್ತೀಯಲ್ಲೋ, ತಿಳುವಳಿಕೆ ಇಲ್ಲ ಕಣೋ ನಿನ್ನ ಹೆಂಡ್ತಿಗೆ.
ತಿಳುವಳಿಕೆ ಇಲ್ಲ ಅಂತ ಯಾರು ಹೇಳಿದ್ ನನ್ನ ಹೆಂಡ್ತಿಗೆ? ಅವಳಿಗೆಲ್ಲ ತಿಳುವಳಿಕೆ ಐತೆ. ಓ, ಅವಳಿಗೆ ಹೆಂಗೆ ತಿಳಿಯಲ್ಲವ? ಅವಳೇನೇನು ಮನುಷ್ಯಳಲ್ಲೇ? ಅವಳು ಎಲ್ಲ ಅರ್ಥ ಮಾಡ್ಕೊಂತಾಳೆ. ಓ, ತಿಳುವಳಿಕೆ ಇಲ್ಲ ಅಂತ ಆ ಮಾತ ಇನ್ನೊಂದು ದಿವಸ ಎಂದ ಅಂದಿರ ನನ್ನ ಹೆಂಡ್ತಿನ ತಿಳುವಳಿಕೆ ಇಲ್ಲ ಅಂತ.
ಹ್ಞೂ ಮತ್ತೆ ನಾನು ಹೇಳ್ತಾ ಇದ್ನಲ್ಲ, ಅವಳಿಗೆ ತಿಕ್ಲಿ ತಿಳಿಯಲ್ಲ ಅವಳಿಗೆ, ತಿಕ್ಲಿ. ಹ್ಞೂ ತಿಕ್ಲಿ ಅವಳಿಗೆ, ಅವಳಿಗೆ ಎಲ್ಲಿ ತಿಳುವಳಿಕೆ ಐತೆ? ತಿಳುವಳಿಕೆ ಇರಾಳೆ ಅವಳು, ತಿಳುವಳಿಕೆ ಇಲ್ದಾಳೆ. ಮತ್ತೆ ಅವಳು ನೋಡು ಕಟ್ರಿ ಅಂತ ಅವಳು ಹೆಂಗೆ ಇದ್ದಾಳೆ ನೋಡು, ಅಲ್ಲು ಬಾಯಿ ನೋಡು, ನಿನ್ನ ಹೆಂಡ್ತಿ ಮಕ ನೋಡು, ನೋಡ್ಕೇಳ. ಓ ಸುಮ್ಮನೆ ಮಾತಾಡ್ತಾನೆ, ನಾನು ಒಳ್ಳೇಳಲ್ಲ ನಾನು ಒಳ್ಳೇನಲ್ಲ ಅಂತೇಳಿ ಎದ್ದಿದ್ದಕ್ಕೆಲ್ಲ ಗಲಾಟೆ ಮಾಡಬಾರ್ದಂತ ಸುಮ್ಮನೆ ಇದ್ದೀನಿ. ಓ ನನ್ನ ಅಂತಾನೆ ಬರೀನಿ. ನಿನ್ನ ಹೆಂಡ್ತಿ ಫಸ್ಟ್ ಬುದ್ಧಿ ಕಲ್ಸೋ, ನಿನ್ನ ಹೆಂಡ್ತಿಗೆಲ್ಲ ಐತಾ ಬುದ್ಧಿ? ಓ ನಿನ್ನ ಹೆಂಡ್ತಿನ ನೆಟ್ಟ ಕಾಪ್ರ ಮಾಡಿಸು, ಗೊತ್ತಾಗುತ್ತೆ. ಓಹೋ ಹೋ ಹೋ ಹೋ. ಓಕೆ ಅಂಬದ್ ನನ್ನ. ಹ್ಞೂ ಯಾಕೆ ಅಂಬದ್ ನಮ್ಮ ಅಯ್ಯಪ್ಪನ ಯಾಕೆ ಬೈಯೋದು? ನಮ್ಮ ಅಯ್ಯಪ್ಪನ ಬೈದ್ಬಿಟ್ಟಿದೀಯ ಅಂದ್ರೆ ನೋಡಿ ಸರಿ ಹೋಗಲ್ಲ. ನಮ್ಮ ಅಯ್ಯಪ್ಪನ ಯಾಕೆ ಬೈಯೋದು? ಓ ಏಯ್ ಬಿಡೆ ಬಿಡೆ, ಒಯ್ಬೇಡ. ಯಾಕೆ ಒಯ್ತಾ ಇದೀಯಾ? ಬಿಡೆ, ಒಯ್ಬೇಡ. ಯಾಕೆ ಒಯ್ಯೋದು? ಯಾಕೆ ಒಯ್ಯೋದು ನೀನು? ಯಾಕೆ ಒಯ್ಯೋದು? ಸುಮ್ಮನೆ ಬಿಟ್ರೆ ಸರಿ ನೋಡಿ ಹೇಳಿರ್ತೀನಿ. ಓ ಒಯ್ಯೋದ್ ಗೀಯೋದೆಲ್ಲ ಮಾಡಬೇಡ. ಯಾಕೆ ಒಯ್ಯೋದು ನೀನು? ಒಯ್ಬೇಡ ನೋಡು. ಓ ಅವಳೇನು ಮಾಡ್ಯಾಳ ಅಂತ ಒಯ್ತೀಯ?
ಮುಚ್ಚಮ್ಮ ಬಾಯಿ ಮುಚ್ಚು. ಇವಳಾದ್ರೆ ಸೊಸೆ, ಇವಳಾದ್ರೆ ಸೊಸೆ ಅಲ್ಲ. ಮತ್ತೆ ನನ್ನ ಹೆಂಡ್ತಿನೂ ಬಿಡು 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 ಮಾಡಲಿ ಅಂತೇಳಿ ನಾನು ಸುಮ್ಮನಾಗಿದ್ದೀನಿ. ಅವಳೇನೇನು ಎಷ್ಟೋ ತಿಳಿಯಲ್ಲ ಅಂತೇಳಿ ಅವಳನ್ನ ಅಷ್ಟು ಅಯ್ಯ ಅನ್ಸದೆ. ಹಾಂ, ಅವಳಿಗೆ ಎಷ್ಟೋ ಇದು ಅಂತೇಳಿ. ಓ, ನಾನು ನೋಡ್ತಾ ಇದ್ದೀನಿ, ಕಸ ಹೊಡಿಯೋದು ಅವಳೇನೆ, ಸಗಣಿ ಹಾಕೋದು ಅವಳೇನೆ, ಬಾಗಿಲು ತೊಳೆಯೋದು ಎಲ್ಲ ಅವಳೇನೆ ಅಂದರೆ ಅವಳು ಅದು ಹೆಂಗೆ ಮಾಡೋಕ್ಕಾಗುತ್ತೆ? ಅವಳು ಈಗ ಕಸ ಹೊಡೆದ್ರೆ ಇವಳು ಸಗಣಿ ಹಾಕ್ಬೇಕು ಅಷ್ಟೇನೆ. ಹ್ಞೂ.
ಎಲ್ಲ ಆಂಗ್ಲ ಎಲ್ಲ ಸಾರಿಸ್ಬೇಕು. ಅವಳೊಬ್ಳೆ ಮಾಡಕ್ಕೆ ನಾನು ಬಿಡಲ್ಲ. ನನ್ನ ಹೆಂಡ್ತಿ ಮಾಡ್ತೀನಿ ಅಂದ್ರೆ ನಾನೇ ಮಾಡಬೇಡ ಅಂತ ಹೇಳ್ತೀನಿ. ನಾನು ಇವತ್ತು ಮಾಡಬೇಡ ಅಂತ ಕುಂಡ್ರಿಸ್ಕೊಂಡು ಮಾತಾಡ್ತಿದ್ವಿ ನಾನು ನನ್ನ ಹೆಂಡ್ತಿ ಇಬ್ಬರಳು ಮಾತಾಡ್ತಿದ್ವಿ. ಹ್ಞೂ ಮಾಡಬೇಡ ನೀನು ಮಾಡ್ಕೊಡ್ದು ಮಾಡಲಿ, ಅವಳು ಎದ್ದು ಸಗಣಿ ಹಾಕ್ಲಿ ಅಂತ. ಅವಳೆ ಎಲ್ಲ ನೆಲ ಎಲ್ಲ ಬಳಿಲೇಳು ಅಂತ. ಓ ಇವಳು ಸಗಣಿ ಕೈ ಕಲ್ವಂತಿ ವಾಸನೆ ಬರುತ್ತಂತೆ. ನನ್ನ ಹೆಂಡ್ತಿ ಅವಳು ಮಾಡ್ಬೇಕಂತೆ ಹೆಂಗಿದ್ದಾಳು. ಓಹೋ ಇವಳೇ ಏನು ಸ್ಟೈಲ್ಗಾತಿ, ಇವಳೇ ಸ್ಟ್ಯಾಂಡರ್ಡ್ ಅದು.
ಇಲ್ಲ ನಿನ್ಗೇನಾಗಟ್ಟೋ? ಆ ಯಾಕಲ್ಲ ಹಿಂಗೆ ಮಾತಾಡ್ತೀಯ ಅವಳ ಬಗ್ಗೆ? ಆ
ಈಗ ನಾನು ನನ್ನ ಹೆಂಡ್ತಿ ಸುಮ್ಮ ಸುಮ್ಮನೆ ಮಾತಾಡಕ್ಕೆ ಹೋಗಿಲ್ಲ. ನಾವು ಸುಮ್ಮನೆ ಹೊರಗೆ ಕುಕ್ಕೊಂಡು ನಮ್ಮ ಪಾಡಿಗೆ ನಾವು ಮಾತಾಡ್ತಿದ್ವಿ. ಹ್ಞೂ ನಾವು ಯಾರ ಸುದ್ದಿಗೂ ಹೋಗಿಲ್ಲ. ನಾವು ಬಂದು ಮಾತಾಡಿಸ್ತಾರೆ ಯಾರು, ಅವಳೇ ಬಂದು ಮಾತಾಡ್ಸಿದ್ದು. ಬೇಕಾ ಅವಳು ಆಂಗ್ಲ ಬೋಳ್ಕೋಬೇಕಾ ಬೋಳ್ಕೊಂಬ್ಲಿ ಅವಳು. ಓ ಅದು ಬಿಟ್ಟು ಇವಳಿಗೆ ಹೇಳಿರಿ, ಇಲ್ಲಾಂದರೆ ನೀನು ಮಾಡು. ನಿನ್ನ ಸಸಿಗೆ ಆಗ್ಲಿಲ್ವಾ, ನೀನು ಮುದ್ದಾದಂಥ ಸಸಿಗೆ, ನೀನು ಮೆಚ್ಚಿದಂಥ ಮನ ಮೆಚ್ಚಿದ ಸಸಿಗೆ ಆಗ್ಲಿಲ್ವಾ ಮಾಡೋಕ್ಕೆ, ಅವಳು ಮಾಡಲಿಲ್ವಾ, ನೀನೇ ಮಾಡು. ಹ್ಞೂ ಇವಳಿಗಂತೂ ಗೊತ್ತಾಗಲ್ಲ, ತಿಳಿದಿಲ್ದಂಥ ಸೊಸೆ, ತಿಳಿಯಂಥ ಸೊಸೆ ಕೈಲಿ ಮಾಡಿಸ್ಬೇಡ, ನೀನೇ ಮಾಡು, ನೀನು ಮಾಡಮ್ಮ, ನೀನು ಮಾಡು.
ಇಲ್ಲ ಯಾರು ಏನು ಹೇಳ್ಕೊಟ್ಟವ್ರ ಪಾಪ ನಿನಗೆ? ಯಾಕೋ ಹಿಂಗೆ ಮಾತಾಡ್ತೀಯ? ಆ ಯಾಕೆ ಹಿಂಗೆ ಮಾತಾಡ್ತೀಯಲ್ಲ, ನಿನ್ಗೇನ ಆಗೈತೆ? ಯಾರೋ ಹೇಳ್ಕೆ ಮತ್ತೆ ಹೇಳಿ ಯಾಕೋ ಹಿಂಗೆ ಮಾತಾಡ್ತೀಯ? ಮಾತಾಡ್ಬೇಡ ಕಣೋ, ಹೇಳ್ಕೊಡಲ್ಲ ಹೊಡೆಯರೇನು ಹೇಳ್ಕೊಡ್ತಾರೆ. ಆಗ್ಬೇಕು, ಒಯ್ಬೇಕು. ಹ್ಞೂ ಹಂಗೆ ಏಳು ಮೇರಿತಾಳೆ ಅವಳು. ಓಹೋ ಹೋ ಹೋ ಬೋಲ್ ಮೇರ್ದು ಹೋಗ್ತಾಳೆ. ಒಯ್ಬೇಕು ಏಳನ್ನ, ಒಯ್ತಾ ಇದ್ದಾಳೆ ಒಯ್ಲಿ. ಹ್ಞೂ ನನಗೆ ಗೊತ್ತಾತು ಇವನೆಲ್ಲ ತಿರ್ಕೊಂಡವನೇ ಅಂತ ಇವಾಗ ಚೆನ್ನಾಗೈತೆ ನೋಡಕ್ಕೆ.
ದೇಶ ಎಲ್ಲ ತಲೆ ತಿಂಬೋದು ನೀವು, ಮಾತಾಡೋದು ನೀವು, ಇನ್ನು ನಮ್ಮ ನಂಬ್ತಾರೆ. ಮಾಡೋಕೆ ಬೂತ್ಕಿಲ್ಲ, ಎದ್ದೆದ್ದೆಲ್ಲ ಮಾತಾಡ್ತಾರೆ ಅಂತ. ಹ್ಞೂ ನಮ್ಮನ್ನ ಯಾಕಂಬ್ತೀಯ ನೀನು, ಮಾಡ್ಬೇಕು ಮತ್ತು ಅವಳು.
ನಮ್ದು ಎಷ್ಟು ಹೊಟ್ಟೆ ಉರ್ದೋಗೈತ ಹಂಗೆ ಉರ್ದೋಗುತ್ತೆ. ಹ್ಞೂ ನೋಡು, ನಾವೆಷ್ಟು ಹೊಟ್ಟೆ ಉರ್ಕೊಂಡು ನಾವೆಷ್ಟು ನೊಂದ್ಕೊಂಡಿದೀವೋ ಅಷ್ಟೇ ಆಗುತ್ತೆ ಮನೆಗೆ. ಹ್ಞೂ ನೋಡ್ತಿರು ಬೇಕಂದ್ರೆ. ಓ ಏನು ತಿಳ್ಕೊಂಡಿದೀಯ, ಏನಾಗುತ್ತೆ ಅಂತೇಳಿ ಬೇಕಾದ್ರೆ ನೋಡು. ಓ ನನ್ನ ನೋಡು ಏನಂದಿದ್ಲು ಅನ್ಮಂತಿ ಸೌಡಮ್ಮ. ನನ್ನ ಮಂದಿರ ಮಾತು ನಾನು ಆಡಿರೋ ಮಾತು ಯಾವತ್ತೂ ಸುಳ್ಳಾಗಲ್ಲ. ನನ್ನ ಕಣ್ಣೆದ್ರಿಗೇನೆ ಅವನು ಬೋಸ್ತಾರೆ ಜನ. ಹ್ಞೂ ನಮ್ಮನ್ನೇ ಅಂದು ನಮ್ಮನ್ನೇ ಹಾಳು ಮಾಡಿರು, ಹಾಳು ಮಾಡಿ ಬೆಂಕಿಕ್ಕಿರು ನಮ್ಮ ಹೊಟ್ಟೆರ್ದೋದಂಗೆ ಅವ್ರದ್ದು ಒಂದಿನ ಉರ್ದೋಗುತ್ತೆ. ಅವಳೊಬ್ಳು ನಂದೆಲ್ಲಿಕ್ಕಾನ ಅಂತ. ಹ್ಞೂ ನಂದೆಲ್ಲಿಕ್ಕನ್ ಕಡಿಮೆ ಸಾರಿ ಅಮ್ಮಂಗೆ ಗೊತ್ತಾಳಿ. ಹ್ಞೂ ಸುಮ್ಮನೆ ಹೋಗಲ್ಲ, ಇಲ್ಲಿಂದ ಮಾತಾಡ್ಕೊಂಡು ಹೋಗ್ತಾಳೆ. ಬಿಡೆ ಒಯ್ಬೇಡ, ಅವಳ್ಯಾಕೆ ಒಯ್ತೀಯ? ನೋಡತ್ತೆ ಇವಳಿಗೆ ನೋಡು, ತಿಕ್ಲಿಗೆ ಎಷ್ಟಿರ್ಬೇಡ, ನನ್ನೇ ಒಯ್ತಾಳಲ್ಲ, ಎಷ್ಟಿರ್ಬೇಡ ಇವಳಿಗೆ. ಆ ಎಷ್ಟಾಯ್ತು ನೋಡಿ ಇವಳಿಗೆ ದೌಲತ್ತು ದಿಮಾಕು. ಅಲ್ಲ ನನಗೆ ಒಯ್ತಾ ಇದ್ದಾಳಲ್ಲ, ಇವಳಿಗೆ ಎಷ್ಟಿರ್ಬೇಡ ನೋಡತ್ತೆ, ನನಗೆ ಒಯ್ತಾ ಇದ್ದಾಳೆ. ಏಯ್ ಬಿಡೆ ಬಿಡೆ, ನನಗೆ ಯಾಕೆ ಒಯ್ತೀಯ? ಬಿಡೆ ಬಿಡೆ ಲೇ ಬಿಡೆ, ಅಲ್ಲಿ ಕಲೌಡಿ. ಹ್ಞೂ ನನಗೆ ಒಯ್ತಾಳೆ ಬಿಡೆ.
ಬಿಡಬೇಡ, ಸರಿಯಾಗಿ ಕುಟ್ಟು ಹೇಳ್ತೀನಿ, ಕಾಪಾಡೋಕೆ ಹೇಳ್ತೀನಿ. ಒಂದು ಕುಟ್ಟಿದ್ರೇನೆ ಮತ್ತೆ ಯಾಕೆ ಮತ್ತೆ ಮಾತಾಡೋದು ನೀನು? ಓ ಬೆಳ ಬೆಳಗ್ಗೆ ಜಗಳ ಮಾಡಕ್ಕೆ ನಿಂತ್ಕೊಂಡಿದೀಯ, ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ಓ ನಾನು ನಿಂದೆ ಅಂತ ಬುದ್ಧಿ ಎಂಬುದು ಎಲ್ಲ ಗೊತ್ತೈತೆ. ಹೊಲ್ಕಲೌಡಿ ಹೊಲ್ಕ ಮುಂಡೆ ನೀನು, ಹೊಲ್ಕ ಮುಂಡೆ.
ಅವ್ನು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾನೆ ಎಂಬುದು ಗೊತ್ತಿಲ್ಲ. ಯಾವಳು ಹೇಳ್ಕೊಟ್ಟವ್ರೆ ಅಂತ ನನಗೇನ ದೀಪಿ ಹೇಳ್ಕೊಟ್ಟವಳೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ದೀಪಿನೇ ಹೇಳ್ಕೊಟ್ಟಿರೋದಂತ ಅನ್ಕೊಂಡಿದ್ದು ನಾನು. ಹ್ಞೂ ಆ ದೀಪಿ ಚಂದಕ್ಕೆ ಹೋಗುತ್ತಪ್ಪ ತಿಂತಾಡಿ, ಅವಳೇ ಹೇಳ್ಕೊಟ್ಟಿರೋದು, ಇನ್ಯಾರು ಹೇಳ್ಕೊಟ್ಟಿಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.